हेलो गाइस, मेरे साथ दो आईफोन है और तीन तीन बेस्टी है। आपके पास क्या है?
हमारे पास हमारे पास है आप आप
आपू शೆಟ್ಟಿನ ಪೊತ್ತೆ.
ಸಬ್ಸ್ಕ್ರೈಬ್, ಬೆಲ್ ಐಕಾನ್ ಕ್ಲಿಕ್ ಮಾಡಿ ಮಾರೆ. ಜೈ, ಮತ್ತೆ ಸಿಗುವ. ಕಂಟಿನ್ಯೂ ಮಾಡಿ, ನೀವು ನೋಡಿ, ನೀವು ನೋಡಿ. ಜೈ.
ರಾಣಿ ಆಗ್ಬೇಕಂದ್ರೆ ರಾಜನೇ ಮದ್ವೆ ಆಗ್ಬೇಕಂತೇನಿಲ್ಲ.
ನಿಜ, ರಾಣಿ ಆಗ್ಬೇಕು ಅಂದ್ರೆ ರಾಜನೇ ಮದುವೆ ಬೇಕು ಅಂತ ಇಲ್ಲ. ಕೈಯಲ್ಲಿ ಕಾಸು, ಮೈಯಲ್ಲಿ ಜೋಶು, ಲೈಫಲ್ಲಿ ಪೀಸು, ಈ ಮೂರು ಇದ್ದ ಕೋಜನ್ ಮದುವೆ ಆದ್ರೂ ನಡೆಯುತ್ತೆ. ಅಕ್ಕ ಹೇಳ್ತಿರೋದು ನೂರಕ್ಕೆ ನೂರು ನಿಜ. ಹಾ.
ಫ್ರೆಂಡ್ಸ್, ಇವಾಗ ಗೊತ್ತಾಯ್ತು ಯಾರು ಒಳ್ಳೇದಕ್ಕೂ ಹೋಗ್ಬಾರ್ದು ಅಂತ. ನನ್ನ ಫ್ರೆಂಡ್ ಉಂಟಲ್ಲ, ಅವನಿಗೆ ಹೊಟ್ಟೆ ಬಂದಿತ್ತು ಆಯ್ತಾ. ಅದಕ್ಕೆ ನಾನು ಹೇಳ್ದೆ, ನಿಂಗೆ ಹೊಟ್ಟೆ ಬಂದಿದೆ, ನೀನು ಬೆಳಿಗ್ಗೆ ಉಂಟಲ್ಲ ಎದ್ದು ಓಡು ಅಂತ. ಅದಕ್ಕೆ ಅವನು ಹಾ ಅಂತ ಸೀರಿಯಸ್ ಆಗಿ ತಕೊಂಡ. ಇವಾಗ ಎಂತ ಮಾಡಿದಾನ ಅಂತ ಹೇಳಿದ್ರೆ, ಒಬ್ನೇ ಓಡಿಲ್ಲ, ಪಕ್ಕದ ಮನೆ ಆಂಟಿನ ಕರ್ಕೊಂಡು ಓಡೋಗಿದ್ದಾನೆ.
ಅಕ್ಕನಿಗೆ ಈ ಚಳಿಯಾಗುವುದು, ಲವ್ ಮಾಡೋದು, ಆಂಟಿ ಲವರ್ಸು, ಎಕ್ಸ್ಪೀರಿಯನ್ಸು ಬಿಟ್ರೆ ಬೇರೆ ಯಾವ ಕಂಟೆಂಟ್ಗಳು ಸಿಗುವುದೇ ಇಲ್ಲ. ಆ ಇಂಥ ಚೂಲ್ ಕಂಟೆಂಟ್ಗಳೇ ಸಿಗುವುದು.
ಕೆಲವೊಬ್ರಿಗೆ ಗಾಡಿ ಓಡಿಸ್ಬೇಕು, ಆದ್ರೆ ಲೈಸೆನ್ಸ್ ತಗೊಳಕ್ ಇಷ್ಟ ಇಲ್ಲ. ಅದೇ I love you but you but as a best friend.
I love you.
I love you too. As a best friend.
ಎಬೆ ಎಬೆ, ಇವಳಿಗಿಂತ ನಾವೇ ಆಗ್ಬೋದು ಮರ. ಬಾ ಬಾ ಹೋಗುವ, ಇವಳು ತಿನ್ಬಿಡ್ತಾಳೆ ಅಷ್ಟೇ. ಎಬೋ ಬೇಡ ಬೇಡ, ಇವಳು ಸಾವಿರ ಬೇಡ. ಬಾ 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 ಬಾ, ಹೋಗು ಹೋಗುವ. ಈ ಕಡೆ ಬಂದ್ರೆ ಹಂಗೆ ಕಚ್ಬಿಡ್ತೀನಿ ಕಚ್ಬಿಡ್ತೀನಿ, ಗ್ಯಾರಂಟಿ ಕಚ್ಬಿಡ್ತೀನಿ. ಹಾ ಬಾ ಮಗ ಹೋಗುವ, ಅವಳು ಸರಿ ಇಲ್ಲ, ಬಾ ಹೋಗುವ.
ಏನ್ ಕೆಲಸ ಮಾಡ್ತೀಯಾ?
ಅಕ್ಕ, ನೀ ಸ್ಟೈಲ್ನಾಗ ಅವಂಗ ಏನು ಕೆಲಸ ಮಾಡ್ತೀರಾ ಅಂತ ಕೇಳಿದ್ರೆ ಅವ ಏನು ಹೇಳಲ್ಲಕ್ಕ. ಮುಂಜಾನಿಂದ ಸಂಜೆ ತನಕ ರೀಲ್ಸ್ ಮಾಡ್ತಾನ, ಸಂಜೆನಾಗ ಅಪ್ಲೋಡ್ ಮಾಡ್ತಾನಕ್ಕ. ಅವ ಮಾಡೋ ಕೆಲಸ ಇಟ್ಟಕ್ಕ.
ಹೌದಕ್ಕ, ಕರೆ ಹೇಳಿದೀನಿ. ಅವ್ ಬೆಳಗಿಂದ ಸಂಜೆವರೆಗೂ ರೀಲ್ಸ್ ಮಾಡಿ ಅಪ್ಲೋಡ್ ಮಾಡ್ತಾನೆ ಬಿಟ್ರೆ ಬೇರೆ ಏನೂ ಮಾಡಂಗಿಲ್ಲ. ಆದ್ರೆ ಒಂದ್ ನೆನ್ಪಿಟ್ಕ, ಅವ ಅಷ್ಟು ಮಾಡಿದ್ರು ಅವನ್ ದುಡ್ಡಾಗ ಅವ್ ತಿಂತಾ ಅದಾನ, ನಿಮ್ಮ ಅಪ್ಪನ ದುಡ್ಡಾಗ ತಿಂತಾ ಇಲ್ಲ. ಹೌದೋ ಅಲ್ಲೋ?
ಹೌದು ಹೌದು.
ಪ್ರಜ್ವಲ್ ಸಿಕ್ಕಾಪಟ್ಟೆ ಎನರ್ಜಿ ಇದೆ, ಜೆ ಡಿ ಎಸ್ ಅಲ್ಲಿ ವೇಸ್ಟ್ ಮಾಡ್ತಿದ್ದಾರೆ. ಸಿಕ್ಕಾಪಟ್ಟೆ ಎನರ್ಜಿ ಇದೆ.
ಸರಿ ಬಿಡಮ್ಮ.
சொல்லுங்க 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 சொல்லுங்க. எனக்கு இப்பவே தெரியும் நீங்க யார் யார் பாம்பேல நீங்க என்ன செஞ்சீங்க? சொல்லுங்க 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 சொல்லுங்க.
ಇಲ್ಲಿ ಕಾಣುತ್ತಿರುವ ದೃಶ್ಯ ಬೇರೆ ಎಲ್ಲೂ ಅಲ್ಲ, ನಮ್ಮ ಉಪ್ಪಿನಂಗಡಿಯಲ್ಲಿ. ಇಲ್ಲಿ ಗಂಡಸರಿಗೆ ಜಾಗ ಇಲ್ಲ ಒಳಗಡೆ ನುಗ್ಗಕ್ಕೆ. ಹೆಂಗಸ್ರೇ ಅವರೇ, ಗಂಡಸರು ನಾಯಿಗಿಂತ ಕೀಳಾಗ್ಬಿಟ್ಟವ್ರೆ. ಯಾಕಂದ್ರೆ ಫ್ರೀ ಬಸ್ಸು ಅದು ಇದು ಸೋಡು ಸೊರ್ನೆ ಎಕ್ಸೆಟ್ರಾ. ಎಕ್ಸ್ಟ್ರಾ ಮಾತಾಡೋಕ್ ಹೋದ್ರೆ ಹೆಂಗಸ್ರ ಹತ್ರ ಮಾತಾಡ್ತೀರಾ ಅಂತ ಎಲ್ಲಾ ಸೇರ್ಕೊಂಡು ಗುಮ್ತಾವ್ರೆ.
ಅಣ್ಣ, ಚಪ್ಪೆ ಸೋಡ ಉಂಡಾ? ಚಪ್ಪೆ ಸೋಡ ಉಂಡಾ? नाम क्या है तुम्हारा?
नाम नहीं।
Gunanath, Gunanath from Dubai.
Yadav.
Yadav, Gunanath Yadav, Gunanath और ಗುಣನಾಥ್.
राकेश यादव।
ಎಸ್ ಯಾದವ್. ಚಪ್ಪೆ ಸೋಡ ಇದೆಯಾ? ಉಂಡಾ?
चपेसेट मन मतलब नहीं से अर्थ उसका संबंध नहीं था।
ಇದೆಯಾ? ಸರಿ.
ಕಣ ಕಣದಲ್ಲೂ ಕೇಸರಿಯ ಶಕ್ತಿ ತಿಂದ್ಬಿಟ್ಟು ಕ್ಯಾನ್ಸರ್ ಬಂದು ಸಾಯ್ರಿ.
ಯಬು ಆಹಾ ಕಮಾಲ್ ಕಣ ಇವ.
ಜೈ.